ಶರಣ್ಯೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎಂದು ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕಿ ಎನಿಸಿಕೊಂಡಿರ್ತಕ್ಕಂಥ ಯಾವ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಒಟ್ಟಾರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಅನ್ನವನ್ನು ಹಾಕಿ ಅವುಗಳನ್ನು ಲಾಲನೆ ಪಾಲನೆ ಪೋಷಣೆ ಮಾಡುವಂತಹ ನನ್ನ ತಾಯಿ ಪಂಚಮುಖದ ಪರಮೇಶ್ವರಿಯ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮವನ್ನು ಅರ್ಪಿಸುತ್ತಾ ಅದೇ ರೀತಿಯಾಗಿ ಕಾಶಪ್ಪಣ್ಣ ಎನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಎನ್ನ ಮ್ಯಾಲಿಗೆ ಗುರು ಆಗಿರ್ತಕ್ಕಂಥ ಯಾವ ನನ್ನ ತಾಯಿ ಹಿರೇಶಲ್ಲಿಕೆರೆ ಗ್ರಾಮದೊಳಗ ಭಕ್ತರ ಭವಬಂಧನವನ್ನ ದೂರ ಮಾಡಕ ಧರೆಗಿಳಿದಿರ್ತಕ್ಕಂಥ ನನ್ನ ತಾಯಿ ಕರಿಯಮ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮವನ್ನು ಅರ್ಪಿಸುತ್ತಾ ಅದೇ ರೀತಿಯಾಗಿ ಕಾಶಪ್ಪಣ್ಣ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಯಾವ ಚಿಂಚಲಿಯ ಗ್ರಾಮದಲ್ಲಿ ಭಕ್ತರ ಭವಬಂಧನವನ್ನ ದೂರ ಮಾಡಿ ನನ್ನ ತಾಯಿ ಹಿಂಬಾಗಿ ನೆಲೆಸಿರುವಂತ ಚಿಂಚಲಿಯ ಮಾಯಕ್ಕನನ್ನ ಈ ಸಂದರ್ಭದೊಳಗ ನೆನೆಸಿಕೊಂಡ ಈ ಎರಡೂ ಕಲಾ ಸಂಘಗಳ ಡೊಳ್ಳಿನ ಗಾಯನವನ್ನ ಕೇಳಲಿಕ್ಕೆ ಕೂಡಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿ ತಂಗಿಯರಿಗಾಯ್ತು, ತಾಯಿ ತಂದೆಯರಿಗಾಯ್ತು,
ಹಾ ಹಾ ಹೇಳುತ್ತಾ ಹಾ ಹಾ ಅವ್ರ್ಯಾರ್ರಿವ? ಹೌದ್ ಹೌದಲ್ಲ. ಹಾ ಹಾ ಹೌದಲ್ಲ. ಹೌದ್ ಹೌದ. ಅರ್ಪಿಸುತ್ತ ಹಾ ಹಾ ಹೆಂಗ್ರಿಪ್ಪ? ಹಾ ಹಾ ಅವ್ರ್ಯಾರ್ರಿವ? ಹಾ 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 ಹೌದ್ ಹೌದ. ಅರ್ಪಿಸುತ್ತ ಹಾ ಹಾ ಹೆಂಗ? ಹಾ ಹಾ ಹೌದ. ಹಾ ಹಾ ಹೌದ್ ಹೌದಲ್ಲ. ಹಾ ಹಾ ಹೌದ್ ಹೌದ. ಹಾ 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 ಅಣ್ಣ ತಮ್ಮಂದಿರಿಗೆ ಆತ.
ಎಲ್ಲರಿಗೂ ಆಯ್ತು.
ಹಾ ಹಾ ಹೌದ.
ಹೌದಿಲ್ಲ? ನಮ್ಮ ಮ್ಯಾಲಿನ ವತಿಯಿಂದ ಕೋಟಿ ಕೋಟಿ ಪ್ರಣಾಮವನ್ನು ಅರ್ಪಿಸುತ್ತಾ ಅದಕ್ಕೆ ಕಾಶಪ್ಪಣ್ಣ ನಡೆಯುವ ಮನುಷ್ಯ ಎಡುವುದು ಸಹಜ ಹೆಂಗ್ ನೋಡು, ಹಂಗ ಹಾಡುವ ಮನುಷ್ಯ ತಪ್ಪುದು ಸಹಜ ಐತಿ.
ಅರ್ಪಿಸುತ್ತ ಹಾ ಹಾ ಹೌದ್ ಹೌದಲ್ಲ. ಹೌದ ಹೌದ.
ಹೌದಿಲ್ಲ? ನಿಮ್ಮ ಮನೆಯೊಳಗ ನಿಮ್ಮ ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿ ಅಪ್ಪಗೋತಿರ್ ನೋಡು.
ಹಾ ಹಾ ಹೌದ್ ಹೌದ.
ಇವತ್ತಿನ ದಿವಸ ನಿಮ್ಮ ಮನೆ ಮಕ್ಕಳು ಅಂತ ಹೇಳಿ ತಿಳ್ಕೊಂಡ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಒಪ್ಪಂತಕ್ಕಂಥದ್ದು ತಮ್ಮ ಅಂತಃಕರಣದೊಳಗೆ ಸ್ವೀಕಾರ ಮಾಡ್ಬೇಕಂತೇಳಿ ಮತ್ತೊಮ್ಮೆ ದೈವದಲ್ಲಿ ಕೈ ಮುಳುಗ ಬೇಡ್ಕೊಂಡ್ ಬೇಡ್ಕೊಂಡ ಅದಕ್ಕೆ ಕಾಶಪ್ಪಣ್ಣ ವೇಳೆ ಬಾಳಾಗೈತಿ.
ಹಾ ಹಾ ಹೌದ. ಹೌದ. ಹೌದ್ ಹೌದಲ್ಲ.
ಅದಕ್ಕೆ ಬಲ್ಲವರದಂತವ್ರು ಮಾತೊಂದು ಹೇಳ್ತಾರ.
ಏನ?
ಏನಪ್ಪಾ ಅಂತಂದ್ರ ಈ ಜಗತ್ತಿನೊಳಗ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ರು ಸಾಹಿತ್ಯ ಸರ್ವರಿಗೂ ಒಲದಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೆಂಗ? ಹಾ ಹಾ ಹೌದ. ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದ.
ಈ ಜಗತ್ತಿನೊಳಗ ಆರು ಶಾಸ್ತ್ರ, ನಾಲ್ಕು ವೇದ, ಒಂದು ನೂರ ಎಂಟು ಉಪನಿಷತ್ತುಗಳನ್ನ ಈ ಜಗತ್ತಿನೊಳಗ ಯಾರೂ ಓದ್ಕೊಂಡಿಲ್ಲ.
ಹಾ ಹಾ ಹೌದ್ ಹೌದ.
ಓದಿಕೊಂಡವ್ರು ಅದಾರಂದ್ರು ಅವ್ರಿಗೆ ಭೂಮಿ ಮೇಲೆ ಬದುಕಾಕ ಏನಿಲ್ಲ ಅಂದಾರ.
ಜಾಗ ಇಲ್ಲ.
ಹೌದಿಲ್ಲ?
ಹೌದ.
ಸರಜೋಡಿ ಕಲಾವಂತರಷ್ಟ ಹದಿನೆಂಟು ಪುರಾಣ ಪಂಡಿತರೇನಲ್ಲ.
ಹಾ ಹಾ ನಾವೇನ? ಹೌದ್ ಹೌದಲ್ಲ.
ಪುರಾಣದೊಳಗ ಒಂದು ಪುಟ ಬಿಡಲ್ದೆ, ಒಂದು ಕಾಮ ಬಿಡಲ್ದೆ, ಮತ್ತೇನ್ ಬಿಡದ ದೀರ್ಘಂಟಿ ಒಟ್ಟ ಏನು ಬಿಡಲ್ದೆ ಓದಿಕೊಂಡವ್ರು ನಾವೇನಲ್ಲ.
ಹಾ ಹಾ ಹೌದ್ ಹೌದ.
ಸರಜೋಡಿ ಕಲಾವಂತರು ಹದಿನೆಂಟು ಪುರಾಣ ಪಂಡಿತರನ್ನ ಇವತ್ತಿನ ದಿವಸ ಶಲ್ಲಿಕೆರೆ ಸಣ್ಣ ಹುಡುಗಿಯರ ಜೋಡಿ ಏನ್ ಮಾಡ್ಯಾರು?
ಹಾ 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 ತಂದು ಕೂಡ್ಸ್ಯಾರ.
ತಂದು ಕೂಡ್ಸಿದ್ದಾಗ್ಯದ ಕಶಪ್ಪಣ್ಣ.
ಹೌದ್ ಹೌದಲ್ಲ.
ಯಾಕಪ್ಪ ಅಂತಂದ್ರ ಈ ಜಗತ್ತಿನೊಳಗ ತಾಯಿ ಹೆಚ್ಚು ತಂದೆ ಹೆಚ್ಚು ಅಂತ ಹೇಳಕ ಏನ್ ಮಾಡ್ಯಾರು?
ಹೆಂಗ? ಹಾ ಹಾ
ಎರಡು ಮೇಳನ ಕರ್ಸ್ಯಾರ.
ಹೌದ್ ಹೌದಲ್ಲ.
ಹೌದಿಲ್ಲ ಕಶಪ್ಪಣ್ಣ?
ಹೌದ.
ಮುಂದಿನ ಪಾಳಕ್ಕೆ ಬಂದ ಹುಡುಗಿ ಹೆಂಗ ಮಾತಾಡ್ತಾನ ಹಂಗ ನಾವು ಏನ್ ಮಾಡೋನು?
ಹಾ ಹಾ ಗಾಡಿ ಬಿಡುನ.
ಹಾಡಿ ಬಿಡೋಣಂತ.
ಹೌದಲ್ಲ.
ಆ ಹಾಡು ಹೊತ್ನೊಳಗ ಚಾಲ್ ಹಾಡಂದಾರ ನಮ್ಮ ಕಮಿಟಿ ಹಿರಿಯರು.
ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದಲ್ಲ.
ಹಾಡುನಪ್ಪ ಮುಂದಿನ ಸಂಧಿ, ಹೌದಿಲ್ಲ?
ಹಾ ಹಾ ಹಂಗ ಹೇಳ್ರಲ್ಲ.
ಹುಡುಗನ ಮ್ಯಾಗ ಚಾಲಿ ಹೆಂಗ ಕೇಳು. ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬ್ಯಾಡು ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬ್ಯಾಡು ಕಣ್ಣೀರ. ಏ ಮೂರು ದಿನದ ಸಂತಿ ಚಿಂತೆ ಮಾಡಬ್ಯಾಡ, ಸರಳಿಲ್ಲ
ಸರಳಿಲ್ಲ ಸಂಸಾರ ಹುಡುಗ
ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ.
ಏ ಬಾಳ ದೂರದಿಂದ ಹಾಡಕ ಬಂದೆ ನಾನು.
ನೀನು ಇಲ್ತಾನ.
ಏ ಗಂಡ ಆಡ್ತೇನಂತ ಬಂಡಾಟ ಮಾಡಿದರ ಆಗತ್ತೆ ಹೈರಾಣ ಹುಡುಗ, ಆಗತ್ತೆ ಹೈರಾಣ ಹುಡುಗ, ಆಗತ್ತೆ ಹೈರಾಣ.
ಏ ಥಳವಿ ತಾಳ ಪಾತಳಗಳು ಇರಲಿಲ್ಲ ಏನೇನ.
ನೇಣ
ಯಾವಾಗ ಇದ್ದವರ ಹೆಸರ ಹೇಳತ್ತೇನ ಕೇಳಕ ಹೈವಾನ. ಮಹಾಮಾತೆ ಒಬ್ಬಾಕಿ ತಾಳ ಕೇಳರಿ ಹೇಳುವೆ ಆಕಿ ಕೋಣ. ಏ ಸುಳ್ಳ ಅಂದರ ಹುಡುಗ ನಿನಗ ಕೊಡತೇನಿ ಪುರಾಣ, ಕೊಡತೇನಿ ಪುರಾಣ.
ಪುರಾಣ.
ಹುಡುಗ ಓದು ನೀನು ಇದನ.
ಏ ಬಾಳ ದೂರದಿಂದ ಹಾಡಕ ಬಂದೆ ನಾನು.
ನೀನು ಇಲ್ತಾನ.
ಏ ಗಂಡ ಆಡ್ತೇನಂತ ಬಂಡಾಟ ಮಾಡಿದರ ಆಗತ್ತೆ ಹೈರಾಣ, ಆಗತ್ತೆ ಹೈರಾಣ ಹುಡುಗ, ಆಗತ್ತೆ ಹೈರಾಣ.
ಏ ದೇವಿಯದಿಂದ ಮೂರ ಗುಣಗಳ ಆಗಿ ಬಂದವು ಜನನ. ಯಾವುಗಳ ಹೆಸರ ಹಾಡ್ಯಾಡಿ ಹೇಳುತ್ತೇನ ಕೇಳಕ್ಕು ನೀ ಇದನ. ಏ ದೇವಿಯದಿಂದ ಮೂರು ಗುಣಗಳ ಆಗಿ ಬಂದವು ಜನನ. ಯಾವುಗಳ ಹೆಸರ ಹಾಡಿ ಹೇಳತ್ತೇನ ಕೇಳಕ್ಕು ನೀ ಇದನ. ಸತ್ವರಾಜ ತಮ್ಮ ಮೂರ ಗುಣಗಳ ದೇವಿದಿಂದ ಜನನ.
ಏ ಕೂಡಿದ ಸಬದಾಗ ಹಾಡ್ಯಾಡಿ ಹೇಳತೇನೋ ಸೃಷ್ಟಿಯ ವರ್ಣನ, ಸೃಷ್ಟಿಯ ವರ್ಣನ ದೈವ ಕೇಳಕು ನೀವಿನ್ನ.
ವರ್ಣನ. ಏ ಬಾಳ ದೂರದಿಂದ ಹಾಡಕ ಬಂದೆ ನೀನು.
ನೀನು ಇಲ್ಲತನ.
ಏ ಗಂಡಾಡ್ತೀನಂತ ಬಂಡಾಟ ಮಾಡಿದರ ಆಗತ್ತೆ ಹೈರಾಣ ಹುಡುಗ, ಆಗತ್ತೆ ಹೈರಾಣ ಹುಡುಗ, ಆಗತ್ತೆ ಹೈರಾಣ.
ಏ ಬಾಲ್ಕೋಟೆ ತಾಲೂಕ ಶಲಿಕೇರಿ ಊರ ಇರುವುದು ನನ್ನ ವತನ.
ವತನ
ಏ ನಡು ಊರಾಗ ಕರಿಯಮ್ಮ ತಾಯಿ ಹಾಕ್ಯಾಳೋ ಆಸನ.
ಸನ
ಏ ಬಾಲ್ಕೋಟೆ ತಾಲೂಕ ಶಲಿಕೇರಿ ಊರ ನಾವು ಇರುವತನ. ಏ ನಡು ಊರಾಗ ಕರಿಯಮ್ಮ ತಾಯಿ ಹಾಕ್ಯಾಳೋ ಆಸನ.
ಸನ
ಕಾನಟ್ಟಿ ಸಿದ್ದರಾಮ ಕವನ ಬರೆಯತನ ಉಣ್ಣಂಗ ಸವಿಜೇನ. ಏ ಕೂಡಿದ ಸಬದಾಗ ಗಾಯನ ಮಾಡತೇವ ತಾಯಿಗೆ ಮಾಡಿ ಶರಣ, ಹಿಡದು ನಿನ್ನ ಚರಣ ತಾಯಿ ಹಿಡದು ನಿನ್ನ ಚರಣ.
ನಾ ತಾಯಿಯ. ಏ ಬಾಳ ದೂರದಿಂದ ಹಾಡಕ ಬಂದೆ ನೀನು.
ನೀನು ಇಲ್ಲತನ.
ಏ ಗಂಡಾಡ್ತೀನಂತ ಬಂಡಾಟ ಮಾಡಿದರ ಆಗತ್ತೆ ಹೈರಾಣ, ಆಗತ್ತೆ ಹೈರಾಣ ಹುಡುಗ, ಆಗತ್ತೆ ಹೈರಾಣ.
ಏ ಬಾಲ್ಕೋಟೆ ತಾಲೂಕ ಶಲಿಕೇರಿ ಊರ ನಾವು ಇರುವತನ.
ವತನ
ಏ ನಡೂರಾಗ ಕರಿಯಮ್ಮ ತಾಯಿ ಹಾಕ್ಯಾಳೋ ಆಸನ.
ಸನ
ಕಾನಟ್ಟಿ ಸಿದ್ದರಾಮ ಕವನ ಬರೆಯತನ ಉಣ್ಣಂಗ ಸವಿಜೇನ. ಏ ಕೂಡಿದ ಸಬದಾಗ ಗಾಯನ ಮಾಡತೇವ ತಾಯಿಗೆ ಮಾಡಿ ಶರಣ,
ನಾ ತಾಯಿಗೆ ನಾ.
ತಾಯಿಗೆ ಮಾಡಿ ಶರಣ, ದೇವಿ ಹಿಡದು ನಿನ್ನ ಚರಣ.
ಏ ಬಾಳ ದೂರದಿಂದ ಹಾಡಕ ಬಂದೆ ನೀನು.
ನೀನು ಇಲ್ಲತನ.
ಏ ಗಂಡ ಆಡ್ತೇನಂತ ಬಂಡಾಟ ಮಾಡಿದರ ಆಗತೆ ಹೈರಾಣ.
ಬಂಡಾಟ ಮಾಡಿದ್ರ ಆಗತ್ತೆ ಹೈರಾಣ.
ಹುಡುಗ ಆಗತೆ ಹೈರಾಣ, ಹುಡುಗ ಆಗತೆ ಹೈರಾಣ.